ಸ್ವಾಗತ್ ಜ್ಯುವೆಲರಿಯಿಂದ ವಜ್ರ ಮತ್ತು ಚಿನ್ನಾಭರಣಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವು ಮೇ ಹದಿನೆಂಟು, ಹತ್ತೊಂಬತ್ತು ಹಾಗೂ ಇಪ್ಪತ್ತರಂದು ನಡೆಯಲಿದೆ ಎಂದು ಸ್ವಾಗತ್ ಜ್ಯುವೆಲರಿ ವ್ಯವಸ್ಥಾಪಕ ನಿರ್ದೇಶಕ ರಾಜೇಶ್ ವರ್ಣೇಕರ್ ತಿಳಿಸಿದ್ದಾರೆ.
ಕಾರವಾರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಕಾರವಾರದ ಪ್ರೀಮಿಯರ್ ರೆಸಿಡೆನ್ಸಿಯಲ್ಲಿ Krishna Gold and Diamond Jewellery ಸಹಯೋಗದಲ್ಲಿ ಈ ಮೇಳ ನಡೆಯಲಿದೆ. ಜನಸಾಮಾನ್ಯರಿಗೆ ಕೈಗೆಟುಕುವ ದರದಲ್ಲಿ ಡೈಮಂಡ್ನ ಉಂಗುರ, ನೆಕ್ಲೆಸ್, ಮಂಗಳಸೂತ್ರ ಇತ್ಯಾದಿಗಳು ಮೇಳದಲ್ಲಿ ಲಭ್ಯವಾಗಲಿದೆ. ಈ ಮೇಳವು ವೈವಿಧ್ಯಮಯ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟಕ್ಕೆ ಅದ್ಭುತವಾದ ವೇದಿಕೆಯನ್ನು ಕಲ್ಪಿಸಲಿದೆ ಎಂದರು. ಮೇಳದಲ್ಲಿ ಪ್ರತಿ ಖರೀದಿಯ ಮೇಲೂ ಲಕ್ಕಿ ಡ್ರಾ ಕೂಪನ್ ನೀಡಲಾಗುತ್ತದೆ. ಈ ಲಕ್ಕಿ ಡ್ರಾದಲ್ಲಿ ಆಕರ್ಷಕ ಚಿನ್ನಾಭರಣಗಳನ್ನು ಬಹುಮಾನವಾಗಿ ಇಡಲಾಗಿದ್ದು, ಜುಲೈ ಐದರಂದು ಲಕ್ಕಿ ಡ್ರಾ ವಿಜೇತರ ಆಯ್ಕೆ ನಡೆಯಲಿದೆ ಎಂದು ತಿಳಿಸಿದರು.
ವಜ್ರದ ಆಭರಣಗಳ ಎಕ್ಸಿಬಿಷನ್ ಅನ್ನ ಆಯೋಜಿಸುತ್ತದೆ. ಇದು ನಾವು ಎರಡನೇ ಬಾರಿಗೆ ನಾವು ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿಯಲ್ಲಿ ಬರುವ ಮೇ ಏಯ್ಟೀನ್, ನೈನ್ಟೀನ್, ಟ್ವೆಂಟಿ ಮೂರು ದಿವಸ ಎಕ್ಸಿಬಿಷನ್ ಹಾಗೂ ಮಾರಾಟ. ಆ, ಹೋದ ವರ್ಷ ನಾವು ಏಪ್ರಿಲ್ದಲ್ಲಿ ಹದಿನಾಲ್ಕು, ಹದಿನೈದು, ಹದಿನಾರು ಈ ದಿನಾಂಕ ಸೇಮ್ ಪ್ರಿಮೈಸ್ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿಯಲ್ಲಿ ಮಾಡಿದ್ದೇವೆ. ಅದಕ್ಕೆ ನಮ್ಮ ಸರೌಂಡಿಂಗ್ ಏರಿಯಾದ ಎಲ್ಲ ಗ್ರಾಹಕರ ಉತ್ಸ್ಫೂರ್ತ ಪ್ರತಿಸಾದ ದೊರೆಯಿತು ಮತ್ತು ಈ ವರ್ಷವೂ ಅವರ ತುಂಬಾ ಆಗ್ರಹ ಇತ್ತು. ಅದಕ್ಕೆ ನಾವು ಈ ವರ್ಷವೂ ಮಾಡ್ತಾ ಇದ್ದೇವೆ. ಇದರ ವಿಶೇಷತೆ ಅಂದ್ರೆ ಜನಸಾಮಾನ್ಯರಿಗೆ ಮುಟ್ಟುವ ರೀತಿಯಲ್ಲಿ ಆ, ಇದರ ಮಾರಾಟ ಬೆಲೆಯನ್ನ ಇಟ್ಟಿದ್ದೇವೆ. ಏಳು ಸಾವಿರದಿಂದ ಶುರು ಆಗ್ತಾ ಇದ್ದು, ಆ, ಇದರಲ್ಲಿ ವಿವಿಧ ಡೈಮಂಡ್ ಡಿಸೈನ್ಸ್ಗಳು ಲಭ್ಯ ಇದೆ. ಅದರಲ್ಲಿ ಲಾಕೆಟ್ ಆಗಲಿ, ಉಂಗುರ ಆಗಲಿ, ಓಲೆ ಆಗಲಿ, ನೆಕ್ಲೆಸ್ ಆಗಲಿ, ಮಂಗಲಸೂತ್ರ ಆಗಲಿ, ಜನಸಾಮಾನ್ಯರಿಗೆ ಮುಟ್ಟುವ ಬೆಲೆಯಲ್ಲಿ ಹತ್ತು ಸಾವಿರ, ಹದಿನೈದು ಸಾವಿರ, ಐವತ್ತು ಸಾವಿರ ಈ ರೇಂಜ್ನಲ್ಲಿ ಸಿಗುವ ಹಾಗೆ ಈ ಎಕ್ಸಿಬಿಷನ್ ವಿಶೇಷತೆ ಇದೆ. ಅದೇ ರೀತಿ ಈ
ಮತ್ತೆ ನಮ್ದು ಎಕ್ಸ್ಪೋರ್ಟ್ ಇದೆ, ಏಯ್ಟಿ ಫೈವ್ ಕಂಟ್ರಿಯಲ್ಲಿ ಎಕ್ಸ್ಪೋರ್ಟ್ ಇದೆ. ಮತ್ತೆ ನಮ್ದು ಬಿ ಟು ಬಿ ಬಿಸ್ನೆಸ್ ರಿಟೈಲರ್ ಭಾಳ ಡಿಸ್ಟ್ರಿಬ್ಯೂಟರ್ ಇದ್ರೆ ಹೋಲ್ಸೇಲ್ ಆಲ್ ಇಂಡಿಯಾದಲ್ಲಿ. ಈ ಕೃಷ್ಣ ಬ್ರ್ಯಾಂಡ್ ನಾವು ಇಟ್ಕೊಂಡು ಬಂದ್ರೆ ಜನಸಾಮಾನ್ಯಕ್ಕಾಗಿ. ಕಂಪ್ನಿ ಒಂದು ಸ್ಲೋಗನ್ ಇದೆ, ಹರ್ ಘರ್ ಕೃಷ್ಣ ಅಂತ. ಅಂದ್ರೆ ಎಲ್ಲರಿಗೆ ಅಫೋರ್ಡಬಲ್ ಡೈಮಂಡ್ ಜ್ಯುವೆಲರಿ ಸಿಗ್ಬೇಕು. ಹಾಗೆ ನಮ್ ನಮ್ದು ಡಿಸೈನ್ ನಮ್ ಕಡೆ ಹತ್ತು ಸಾವಿರ ಡಿಸೈನ್ ಸಿಗ್ತಾವೆ. ಇದರೊಳಗೆ ಡೈಮಂಡ್ ಜ್ಯುವೆಲರಿಯಲ್ಲಿ ಪೆಂಡೆಂಟ್ ಎಲ್ಲ ಸ್ಟಾರ್ಟ್ ಆಗ್ತದೆ, ಐದು ಸಾವಿರ ಸ್ಟಾರ್ಟ್ ಆಗ್ತದೆ. ರಿಂಗ್ಸ್ ಎಲ್ಲ, ಲೇಡೀಸ್ ರಿಂಗ್ಸ್ ಎಲ್ಲ ಎಂಟು ಸಾವಿರ ಸ್ಟಾರ್ಟ್ ಆಗ್ತದೆ. ಎಲ್ಲ ಒಳ್ಳೆ ಗುಣಮಟ್ಟದ diamond V V S E F ಒಂದು ಕಲರ್, ವಿ ಎಸ್ ಮತ್ತೆ ಇ ಎಫ್ ಕಲರ್. ಇದ್ರೊಳಗೆ ಇನ್ನೊಂದು ಕಲರ್ ಬರ್ತದೆ, ಎಸ್ I ಅನ್ಕೊಂಡು ಎಚ್ I ಇದು ಜನಸಾಮಾನ್ಯರಿಗೆ ಅವೈಲೇಬಲ್ ಆಗಿ ನಾವು ಆ ಟೈಪ್ ಡಿಸೈನ್ ಎಲ್ಲ ಮಾಡ್ತೀವಿ.
ಅದು ನಿಮಗೆ ರಿಂಗ್ಸ್ ಎಲ್ಲ ಒಂದು ಎಂಟು ಸಾವಿರ ಸ್ಟಾರ್ಟ್ ಆಗ್ತದೆ, ಪೆಂಡೆಂಟ್ಸ್ ಎಲ್ಲ ಫೈವ್ ತೌಸಂಡ್ ಸ್ಟಾರ್ಟ್ ಆಗ್ತದೆ.
ಕಿಸ್ನಾ ಜ್ಯುವೆಲರಿಯ ನಿತಿನ್ ಶೇಟ್, ಗಜಾನನ್, ನಾಗಪ್ರಸಾದ್ ರಾಯ್ಕರ್ ಮುಂತಾದವರು ಇದ್ದರು. Canara plus news, Karwar.
ನಿಮ್ಮ ಕಾರವಾರದಲ್ಲಿ ಎರಡನೇ ಬಾರಿಗೆ ಸುಪ್ರಸಿದ್ಧ ಸ್ವಾಗತ್ ಜುವೆಲರ್ಸ್ ರವರಿಂದ ಕಿಸ್ನಾ ಬ್ರ್ಯಾಂಡಿನ ಗೋಲ್ಡನ್ ಡೈಮಂಡ್ ಗ್ರ್ಯಾಂಡ್ ಎಕ್ಸಿಬಿಷನ್ ಹಾಗೂ ಮಾರಾಟ. ಅಷ್ಟೇ ಅಲ್ಲದೆ ಡೈಮಂಡ್ ಮಾಂಗಲ್ಯ, ಚಿನ್ನದ ಉಂಗುರ, ಇತರೆ ಹನ್ನೊಂದು ಬಹುಮಾನಗಳನ್ನ ಗೆಲ್ಲುವ ಅವಕಾಶ. ತೊಂಬತ್ತೈದು ಪರ್ಸೆಂಟ್ ಬೈ ಬ್ಯಾಕ್ ಗ್ಯಾರಂಟಿ ಹಾಗೂ ಐಜಿಐ ಡೈಮಂಡ್ ಸರ್ಟಿಫಿಕೇಟ್ ಕೂಡ ನೀಡಲಾಗುತ್ತದೆ. ಆಕರ್ಷಕ ದರದಲ್ಲಿ ಖರೀದಿಸಿ ಉಚಿತ ಬಹುಮಾನಗಳನ್ನ ನಿಮ್ಮದಾಗಿಸಿಕೊಳ್ಳಲು ತಪ್ಪದೆ ಬನ್ನಿ. ಇದೇ ಮೇ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಖುಗಳಂದು. ಸ್ಥಳ hotel premier residency, green street, Karwar.